ಇಲ್ಲ, ಮೊಬೈಲ್ ಯಾವುದೋ ಒಂದು ಕ್ಯಾರಿ ಮಾಡ್ತಾ ಇರಲಿಲ್ಲ. ಹಾಂ, ಅವನೇ ಅವನದೇ ಮೊಬೈಲು ಅಲ್ಲಿ ಬಿಟ್ಟು ಹೋಗಿರ್ತಾನೆ ಅವನು. ಮೊಬೈಲು ಮತ್ತು ಚಪ್ಪಲಿ ಮತ್ತು ಒಂದು ಪತ್ರ ಕೂಡ ಅಲ್ಲಿ ಎಸೆದು ಹೋಗಿರ್ತಾನೆ. ಯಾವುದೇ ಎವಿಡೆನ್ಸ್ಗಳನ್ನು ಅವನು ತೊಗೊಂಡು ಹೋಗಬಾರ್ದು ಅನ್ನೋ ಒಂದು ಬೇಸಿಕ್ ನಾಲೆಜ್ ಅವನಿಗಿರುತ್ತೆ. ಹಾಗಾಗಿ ಅದನ್ನೆಲ್ಲ ಬಿಟ್ಟು ಹೋಗಿರ್ತಾನೆ ಅವನು.
Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ಫರಂಗಿಪೇಟೆಯ ದಿಗಂತ್ ಪ್ರಕರಣ ಇಡೀ ರಾಜ್ಯಾದ್ಯಂತ ಸದ್ದು ಮಾಡಿತ್ತು. ಇಡೀ ಪೊಲೀಸ್ ವ್ಯವಸ್ಥೆಯನ್ನೇ ಪ್ರಶ್ನೆಯಿಂದ ನೋಡುವಂತೆ, ಅನುಮಾನದಿಂದ ನೋಡುವಂತೆ ಮಾಡಿದ್ದ ಪ್ರಕರಣ ಕೊನೆಗೂ ಈಗ ಅದು ಸುಖಾಂತ್ಯ ಕಂಡಿದೆ. ಮನೆ ಬಿಟ್ಟು ಹೋಗಿದ್ದಂತ ದಿಗಂತ್ ಯಾಕೆ ಆ ನಿರ್ಧಾರಕ್ಕೆ ಬಂದಿದ್ದ, ಎಲ್ಲಿದ್ದ, ಹೇಗಿದ್ದ, ಯಾರಾದ್ರೂ ಅವನ ಹಿಂದೆ ಇದ್ರ, ಈ ರೀತಿಯ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಾಗಿದೆ. ಅಂತೂ ದಿಗಂತ್ ಈಗ ಉಡುಪಿಯಿಂದ ವಾಪಸ್ ಬಂಟ್ವಾಳಕ್ಕೆ ಬಂದಾಗಿದೆ. ಆದ್ರೆ ಇಲ್ಲಿ ಒಂದು ವಿಚಾರವನ್ನ ಸ್ಪಷ್ಟವಾಗಿ ನೋಡ್ಬೇಕು, ಈತ ಎಷ್ಟು ಕಿಲಾಡಿ ಆಗಿದ್ದ ಅಂತೇಳಿ. ಯಾಕೆಂದ್ರೆ ಒಬ್ಬ ಸಾಮಾನ್ಯ ವಿದ್ಯಾರ್ಥಿಯಾಗಿ ಆ, ಈ ರೀತಿ ಯೋಚನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಎಕ್ಸಾಮ್ಗೆ ಭಯಪಟ್ಟು ಹೋಗ್ತಾನೆ ಅಂತ ಹೇಳಿದ್ರೆ ಅಲ್ಲಿ ಕ್ರಿಮಿನಾಲಜಿ, ಕ್ರಿಮಿನಲ್ ಮೈಂಡ್ ಸೆಟ್ ಎಷ್ಟರ ಮಟ್ಟಿಗೆ ಅಪ್ಲೈ ಮಾಡ್ಕೊಂಡಿದ್ದಾನೆ ಅನ್ನುವಂಥದ್ದು ಬಹಳ ಪ್ರಳಯಾಂತಕ ಇವನು. ಒಂದು ವಿಚಾರ, ಇಷ್ಟೆಲ್ಲ ರಾದ್ಧಾಂತ ಮಾಡಿ, ಇಷ್ಟೆಲ್ಲ ನಷ್ಟ ಮಾಡಿ, ಇಷ್ಟೆಲ್ಲ ಸರ್ಕಾರದ ಟೈಮ್ ವೇಸ್ಟ್ ಮಾಡಿರುವಂತಹ ದಿಗಂತ್ಗೆ ಪನಿಷ್ಮೆಂಟ್ ಆಗ್ಬೇಕು ಅಂತೇಳಿ ಸಾಕಷ್ಟು ಜನ ಕಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ, ಸಾಕಷ್ಟು ಜನ ಅಭಿಪ್ರಾಯನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆಂದ್ರೆ ಇದು ಕೇವಲ ದಿಗಂತ್ ಒಬ್ಬನಿಗೆ ಸಂಬಂಧಪಟ್ಟಿದ್ದಲ್ಲ, ದಿಗಂತ್ ರೀತಿಯಲ್ಲಿ ಯೋಚನೆ ಮಾಡುವ ಹದಿಹರೆಯದ ಯುವಕರಿಗೆ ಪಾಠ ಆಗ್ಬೇಕು. ನಾವೇನಾದ್ರೂ ಆ, ಒಂದು ಮೋಜಿಗೋ ಅಥವಾ ಯಾವುದೋ ಟೆನ್ಷನ್ ಅಲ್ಲ ಈ ರೀತಿ ಮಾಡಿದ್ರೆ, ಪೇಚಿಗೆ ಸಿಲುಕಿಸಿದ್ರೆ ಅದರಿಂದ ನಷ್ಟ ಏನಾಗುತ್ತೆ, ಏನು ಪನಿಷ್ಮೆಂಟ್ ಆಗುತ್ತೆ ಅಂತದ್ದು ಒಂದು ಜಾಗೃತಿ ಮೂಡ್ಸೋಕಾದ್ರೂ ಒಂದು ಪನಿಷ್ಮೆಂಟ್ ಆಗ್ಬೇಕು ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ದಿಗಂತ್ಗೆ ಈ ಪ್ರಕರಣದಲ್ಲಿ ಪನಿಷ್ಮೆಂಟ್ ಆಗುತ್ತಾ? ಯಾಕೆಂದ್ರೆ ಕೇಸ್ ಹೈಕೋರ್ಟ್ ವರೆಗೂ ಹೋಗಿದೆ, ಹೇಬಿಯಸ್ ಕಾರ್ಪಸ್ ಕೂಡ ಆಗಿದೆ. ಹೀಗಾಗಿ ಅವರಿಗೆ ಪನಿಷ್ಮೆಂಟ್ ಆಗುತ್ತಾ ಅಂತೇಳಿ ಈಗಿರೋ ಪ್ರಶ್ನೆ. ಇದಕ್ಕೆ ನಾನು ಉತ್ತರವನ್ನ ಹೇಳ್ತೀನಿ. ಆದ್ರೆ ಅದಕ್ಕೂ ಮೊದಲು ಇಡೀ ಪ್ರಕರಣದ ಬಗ್ಗೆ ಪೊಲೀಸರು ಒಂದು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಇದನ್ನ ಪೊಲೀಸರು ಸಾಲ್ವ್ ಮಾಡಿದ ಕೇಸ್ ಅಲ್ಲ, ಅಂದ್ರೆ ಅವ್ರು ಇನ್ನೂ ತನಿಖೆ ಹಂತದಲ್ಲಿದ್ರು, ಬೇರೆ ಬೇರೆ ಸಾಕ್ಷಿಗಳನ್ನ ಹುಡುಕ್ತಾ ಇದ್ರು. ಆದ್ರೆ ಉಡುಪಿಯ ಡಿಮಾರ್ಟ್ ಬಳಿ ಅಲ್ಲಿನ ಸಾರ್ವಜನಿಕರು ಸಂದರ್ಭಾನುಸಾರ ಅವರನ್ನ ಹುಡುಕಿ ಪತ್ತೆ ಮಾಡಿ ಕೊಟ್ಟಿದ್ದಾರೆ. ಆದ್ರೆ ಪೊಲೀಸರು ಇಡೀ ಪ್ರಕರಣದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ, ಅಪ್ಡೇಟ್ಗಳನ್ನ ಕೊಟ್ಟಿದ್ದಾರೆ. ಮೊದಲನೇದಾಗಿ, ಆತನಿಗೆ ಈಗ ಕಾನೂನಿನ ಪ್ರಕಾರ ಅವನನ್ನ ಜುಡಿಷಿಯಲ್ ಕಸ್ಟಡಿಗೆ ಕೊಟ್ಟಿದ್ದಾರೆ, ಜಡ್ಜ್ ಮುಂದೆ ಹಾಜರುಪಡಿಸಿದ್ದಾರೆ. ಹೆಬಿಯಸ್ ಕಾರ್ಪಸ್ ಆಗಿರೋದ್ರಿಂದ ಸ ಮೋಸ್ಟ್ಲಿ ಬುಧವಾರ ಹೈಕೋರ್ಟ್ಗೆ ಸಬ್ಮಿಟ್ ಮಾಡೋ ಸಾಧ್ಯತೆ ಇದೆ. ಹೈಕೋರ್ಟ್ಗೆ ಹಾಜರುಪಡಿಸಬೇಕು. ಅಲ್ಲಿ ಒಂದೊಮ್ಮೆ ಕೋರ್ಟ್ ಏನಾದ್ರೂ ಆತನಿಗೆ ಮಾಫಿ ಮಾಡಿ, ವಾರ್ನಿಂಗ್ ಮಾಡಿ ಬಿಡ್ಬೋದು, ಪ್ರಕರಣವನ್ನ ಬಿಡಬಹುದು. ಅಥವಾ ನಾನೀಗಾಗಲೇ ಹೇಳಿದ ಹಾಗೆ ಇಷ್ಟೆಲ್ಲ ಫಜೀತಿಗೆ ಕಾರಣದ ಆತನನ್ನ ರಿಮ್ಯಾಂಡ್ ಹೋಮ್ಗೆ ಕಳಿಸುವ ಸಾಧ್ಯತೆ ಕೂಡ ಇದೆ. ಆದ್ರೆ ಅದು ಎಷ್ಟರ ಅವಧಿಗೆ, ಎಷ್ಟು ದಿನಕ್ಕೆ, ಯಾವ ಪ್ರಮಾಣದಲ್ಲಿ ಆಗಿರುತ್ತೆ ಅದರ ಬಗ್ಗೆ ನಾವು ಕಾನೂನಿನ ಬಗ್ಗೆ ಈಗಲೇ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದೆಲ್ಲವೂ ಕೂಡ ಕೋರ್ಟ್ ಅಲ್ಲಿ ವಿಚಾರಣೆ ಆಗ್ಬೇಕು, ಕೋರ್ಟ್ಗೆ ಹಾಜರುಪಡಿಸಬೇಕು. ಆದ್ರೆ ಆ ರೀತಿ ಒಂದು ಸಾಧ್ಯತೆ ಇದೆ ಅನ್ನುವಂಥದ್ದನ್ನ ಎಸ್ ಪಿ ಅವರು ಕೂಡ ಹೇಳಿದ್ದಾರೆ.
ಮೂರನೇ ತಾರೀಕಿಂದ ಅವನಿಗೆ ಎಕ್ಸಾಮ್ ಸ್ಟಾರ್ಟ್ ಆಗಬೇಕಾಯಿತು, ಎರಡನೇ ಪಿ ಯು ಸಿದು. ಆ ಎಕ್ಸಾಮ್ಗೆ ಅವನು ಪ್ರಿಪರೇಷನ್ನು ತಕ್ಕ ಮಟ್ಟಿಗೆ ಮಾಡದೇ ಇದ್ದಿದ್ದರಿಂದ ಸ್ವಲ್ಪ ಹೆದರಿ ಅವನು ಮನೆ ಬಿಟ್ಟು ಹೋಗಿದ್ದಾಗಿ ಸ್ಟೇಟ್ಮೆಂಟ್ ಕೊಟ್ಟಿರ್ತಾನೆ. ಆ ಸಲುವಾಗಿ ನಾವು ಕೂಡ ಸ್ಟೇಟ್ಮೆಂಟ್ ಮಾಡಿಕೊಂಡು ಅವನನ್ನು ಸಿ ಡಬ್ಲ್ಯೂ ಸಿ ಮುಂದೆ ಹಾಜರುಪಡಿಸಿ ನಂತರ ಅವನ್ನ ಬಾಲಕರ ಬಾಲಮಂದಿರ ಬೋಂಡೇಲಲ್ಲಿ ಬಿಟ್ಟಿರ್ತೀವಿ. ಮತ್ತು ಏನು ಕಾನೂನು ಕ್ರಮ ಜರುಗಿಸಬೇಕು, ಮುಂದೆ ಅವರು ಉಚ್ಚ ನ್ಯಾಯಾಲಯದಲ್ಲಿ ಅವರು ರಿಟ್ ಅಪ್ಲಿಕೇಶನ್ ಹಾಕಿರೋದ್ರಿಂದ ಅಲ್ಲಿ ಕೂಡ ಅವನ್ನ ಪ್ರೊಡ್ಯೂಸ್ ಮಾಡಬೇಕಾಗುತ್ತೆ. ಅದನ್ನು ನಾವು ಮಾಡಿ ನಂತರ ಮಾನ್ಯ ನ್ಯಾಯಾಲಯ ಏನು ಆದೇಶ ಕೊಡ್ತೋ ಅದರನುಸಾರ ನಾವು ಅವನನ್ನು ಫ್ಯಾಮಿಲಿಗೆ ಒಪ್ಪಿಸೋದು ಅಥವಾ ಬೇರೆ ಹಾಸ್ಟೆಲ್ ಇಡೋದು ಅನ್ನೋದ್ರ ಬಗ್ಗೆ ಕ್ರಮ ವಹಿಸ್ತೀವಿ.
ಇನ್ನು ನಾನು ಆರಂಭದಲ್ಲೇ ಹೇಳಿದೆ, ಈತ ಬಹಳ ದೊಡ್ಡ ಕಿಲಾಡಿ. ಟ್ರಾವೆಲ್ ಹಿಸ್ಟ್ರಿನ ನೋಡಿದ್ರೆ ಗೊತ್ತಾಗುತ್ತೆ ಇವನು ಎಷ್ಟರ ಮಟ್ಟಿಗೆ ಮೈಂಡ್ ಅಪ್ಲೈ ಮಾಡಿದ್ದಾನೆ ಅಂತ ಹೇಳಿ. ಈತ ಮನೆಯಿಂದ ಹೊರಟು ದೇವಸ್ಥಾನಕ್ಕೆ ಅಂತ ಹೊರಟಾಗ ಯಾವುದೇ ರೀತಿ ಬಟ್ಟೆ ಬರೆ ಬ್ಯಾಗನ್ನ ತಗೊಂಡೋಗಿರ್ಲಿಲ್ಲ. ಸೀದಾ ಮನೆಯಿಂದ ಹೊರಗಡೆ ಬಂದು ಅರ್ಕುಳಕ್ಕೆ ಹೋಗಿದ್ದಾನೆ. ಅಲ್ಲಿ ಯಾರೋ ಒಬ್ರು ಅನಾಮಿಕರು ಕಂಡಂತ ಅನಾಮಿಕರ ಜೊತೆಗೆ ಬೈಕಲ್ಲಿ ಲಿಫ್ಟ್ ಅನ್ನ ತಗೊಂಡು ಮಂಗಳೂರು ನಗರಕ್ಕೆ ಹೋಗಿದ್ದಾನೆ. ನಂತರ ಅಲ್ಲಿಂದ ಟ್ರೈನ್ ಅಲ್ಲಿ ಮೈಸೂರಿಗೆ ಹೋಗಿ ಅಲ್ಲಿಂದ ಬೆಂಗಳೂರಿಗೆ ಹೋಗಿದ್ದಾನೆ. ಬೆಂಗಳೂರಿಗೆ ಹೋದ ನಂತರ ದುಡ್ಡು ಖಾಲಿಯಾಗಿದೆ. ಅಲ್ಲಿಂದ ನಂದಿ ಬೆಟ್ಟಕ್ಕೆ ಹೀಗೆ ಪ್ರೈವೇಟ್ ವೆಹಿಕಲ್ ಅಲ್ಲಿ ಡ್ರಾಪ್ ಅನ್ನ ತಗೊಂಡಿದ್ದಾನೆ. ತಗೊಂಡ ನಂತರ ಅಲ್ಲಿ ಒಂದು ರೆಸಾರ್ಟ್ಗೆ ಕೆಲಸಕ್ಕೆ ಸೇರಿ ಒಂದಷ್ಟು ಕಾಸನ್ನು ಸಂಪಾದನೆ ಮಾಡಿಕೊಂಡು ಅಲ್ಲಿಂದ ಸೀದಾ ಮತ್ತೆ ಶಿವಮೊಗ್ಗಕ್ಕೆ ಹೋಗಿದ್ದಾನೆ. ಶಿವಮೊಗ್ಗದಿಂದ ಮುರುಡೇಶ್ವರ ಟ್ರೈನ್ ಹತ್ತಿ ಉಡುಪಿಗೆ ಬಂದಿದ್ದಾನೆ. ಅಂದ್ರೆ ಅವನಿಗೆ ಪ್ರೀ ಪ್ಲಾನ್ಡ್ ಇದು ಆಗಿತ್ತು ಅನ್ನೋದು ಸತ್ಯ, ಆದ್ರೆ ಮೋಟಿವೇಶನ್ ಅಂತೂ ಖಂಡಿತ ಇತ್ತು. ನಾನು ಎಕ್ಸಾಮ್ಗೆ ಸರಿ ಓದಿಲ್ಲ, ನಾನು ಹೋಗ್ಬೇಕು ಅಂತೇಳಿ. ಆದ್ರೆ ಈ ವಯಸ್ಸಿಗೆ ಅವನು ಎಷ್ಟೆಲ್ಲ ಆಟ ಆಡ್ಸಿದ ಅಂತೇಳಿ. ಇದ್ರ ಜೊತೆಗೆ ಅವನು ಮುರುಡೇಶ್ವರ ಟ್ರೈನ್ ಹತ್ತಿ ವಾಪಸ್ ಉಡುಪಿಗೆ ಬರುವ ಉಡುಪಿಗೆ ಬರುವಾಗ ತನ್ನ ಮನೆ ಮುಂದೆನೆ ಹೋಗುತ್ತೆ ಟ್ರೈನ್, ಆ ಪರಿಸರದಲ್ಲೇ ಹೋಗುತ್ತೆ. ಆಗ ಪೊಲೀಸರು ಹುಡುಕಾಡ್ತಿರೋದನ್ನ ಟ್ರೈನಲ್ಲಿ ಕೂತು ನೋಡಿದಾನೆ. ನೋಡ್ಬಿಟ್ಟು ತಮಾಷೆ ಮಾಡ್ಕೊಂಡು, ಅಂದ್ರೆ ಪೊಲೀಸ್ ಹೇಳೋ ಪ್ರಕಾರ ಅದನ್ನ ನೋಡ್ಕೊಂಡು ಹೋಗಿದ್ದಾನೆ ಅಂತ ಹೇಳಿದ್ರೆ ಪರಿಸ್ಥಿತಿ ಹೇಗಿರ್ಬೋದಲ್ಲ.
ಮತ್ತು ಈ ಏನು ನಾಪತ್ತೆ ಆಗಿದ್ದ ವಿದ್ಯಾರ್ಥಿ ಅವನು ಕಳೆದ ಎಂಟೊಂಬತ್ತು ದಿವಸಗಳು ಏನು ಮಾಡ್ತಿದ್ದ, ಎಲ್ಲಿದ್ದ ಅಂತ ಪ್ರಶ್ನೆ ಮಾಡಲಾಗಿ ಅವನು ಮಂಗಳೂರಿನಿಂದ ಹೊರಟವನು ಮನೆಯಿಂದ ಫಸ್ಟು ಹೊರಟು ರೈಲ್ವೆ ಟ್ರ್ಯಾಕ್ ಮೇಲಿಂದ ಸ್ವಲ್ಪ ಮುಂದೆ ಅರ್ಕುಳ ಹತ್ರ ಬಂದು ಅಲ್ಲಿ ಮೇನ್ ರೋಡ್ಗೆ ಬಂದು ಮೇನ್ ರೋಡಿಂದ ಒಂದು ಬೈಕನ್ನು ಹಿಡಿದು ಬೈಕನ್ನು ಲಿಫ್ಟ್ ತೊಗೊಂಡು ಮಂಗಳೂರು ಸಿಟಿಗೆ ಬಂದು ಸಿಟಿಯಿಂದ ಅವನು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಹೊರಗಡೆಯಿಂದ ಆತ ಶಿವಮೊಗ್ಗಕ್ಕೆ ಬಸ್ ಹತ್ತಿರ್ತಾನೆ. ಶಿವಮೊಗ್ಗದಿಂದ ಟ್ರೈನ್ ಹಿಡ್ಕೊಂಡು ಮೈಸೂರಿಗೆ ಹೋಗಿರ್ತಾನೆ. ಮೈಸೂರಿನಿಂದ ಮತ್ತೆ ಕೆಂಗೇರಿಗೆ ಹೋಗಿ ಕೆಂಗೇರಿಯಿಂದ ನಂದಿ ಬೆಟ್ಟದ ಹತ್ರ ಹೋಗಿ ಅಲ್ಲೊಂದು ಖಾಸಗಿ ರೆಸಾರ್ಟ್ನಲ್ಲಿ ಒಂದು ಎರಡು ದಿವಸ ಕೆಲಸ ಮಾಡಿ ಒಂದು ಸ್ವಲ್ಪ ಹಣ ಗಳಿಸಿ ಮತ್ತೆ ವಾಪಸ್ಸು ಅದೇ ರೂಟ್ನಲ್ಲಿ ನಂದಿ ಹಿಲ್ಸಿಂದ ಕೆಂಗೇರಿಗೆ, ಕೆಂಗೇರಿಯಿಂದ ಮೈಸೂರಿಗೆ, ಮೈಸೂರಿನಿಂದ ನಿನ್ನೆ ಅಂದರೆ ಮೊನ್ನೆ ರಾತ್ರಿ ಟ್ರೈನ್ ಹತ್ತಿ ಮುರುಡೇಶ್ವರ ಎಕ್ಸ್ಪ್ರೆಸ್ಸು ನಿನ್ನೆ ಬೆಳಗ್ಗೆ ಬಂದು ಉಡುಪಿಯಲ್ಲಿ ಅಲೈಟ್ ಆಗಿರ್ತಾನೆ. ಉಡುಪಿಯಲ್ಲಿ ಇಳಿದು ನಂತರ ಅವನಿಗೆ ಹಣ ಎಲ್ಲ ಖರ್ಚಾಗಿರುತ್ತೆ. ಹಣ ಖರ್ಚಾದ ನಂತರ ಅವನಿಗೆ ಊಟಕ್ಕೆ ಮತ್ತು ಒಂದು ಬಟ್ಟೆ ತಗೊಳ್ಳೋಕ್ಕೆ ಅಂತ ಹೇಳಿ ಅಲ್ಲಿನ ಒಂದು ಸ್ಥಳೀಯ ಅಂಗಡಿಗೆ ಹೋಗಿ ಅಲ್ಲಿ ಪರ್ಚೇಸ್ ಮಾಡಿ ದುಡ್ಡಿಲ್ಲದೆ ಇರೋ ಕಾರಣಕ್ಕೆ ಒಂದು ಸ್ವಲ್ಪ ಅಲ್ಲಿಂದ ಓಡಲಿಕ್ಕೆ ಪ್ರಯತ್ನ ಮಾಡಿದಾಗ ಅಲ್ಲಿ ಪ್ರಶ್ನೆ ಮಾಡ್ತಾರೆ ಹಿಡ್ಕೊಂಡು ಯಾರು ಏನು ಅಂತ. ನಂತರ ಅವನ ಬಗ್ಗೆ ಮಾಹಿತಿನ ಪೊಲೀಸರು ಕೊಡ್ತಾರೆ. ಪೊಲೀಸರು ಇಮಿಡಿಯೇಟಾಗಿ ಹೋಗಿ ಅವನನ್ನು ಸೆಕ್ಯೂರ್ ಮಾಡ್ತಾರೆ. ಉಡುಪಿ ಪೊಲೀಸರು ಸೆಕ್ಯೂರ್ ಮಾಡಿ ನಂತರ ಅದನ್ನು ದಕ್ಷಿಣ ಕನ್ನಡ ಪೊಲೀಸರು ಹೋಗಿ ಅವನನ್ನು ಕರ್ಕೊಂಡು ಬಂದು ಏನು ಕಾನೂನು ಕ್ರಮ ತಗೊಳ್ಬೇಕಾಗಿತ್ತು ಅದನ್ನೆಲ್ಲ ತೊಗೊಂಡಿದ್ದಾರೆ. ಈಗ
ಸ್ನೇಹಿತರೆ, ಇದರ ಜೊತೆಗೆ ಸಾಕಷ್ಟು ಪ್ರಶ್ನೆಗಳು ಕೂಡ ಇತ್ತು, ಅನುಮಾನಾಸ್ಪದವಾಗಿ ಕೆಲವು ವಿಚಾರಗಳು ಕೂಡ ಇದ್ವು. ದಿಗಂತ್ ನಾಪತ್ತೆಯ ಹಿಂದೆ ಕೆಲವು ಗ್ಯಾಂಗ್ಗಳ ಕೈವಾಡ ಇದೆಯಾ ಅಥವಾ ಆ ಮಂಗಳಮುಖಿಯರು ಕಿಡ್ನಾಪ್ ಮಾಡಿದಾರ, ಈ ರೀತಿ ಪ್ರಶ್ನೆಗಳಿತ್ತು. ಇದಕ್ಕೂ ಕೂಡ ಪೊಲೀಸರು ಉತ್ತರ ಕೊಟ್ಟಿದ್ದಾರೆ. ಆದ್ರೆ ಆತನ ಚಪ್ಪಲಿಯಲ್ಲಿ ಬಿದ್ದಿತ್ತು, ಚಪ್ಪಲಿಯಲ್ಲಿ ರಕ್ತದ ಕಲೆ ಇತ್ತು, ಈ ರೀತಿಯ ಒಂದು ಮಾತುಗಳು ಕೇಳಿ ಬಂದಿತ್ತು. ಚಪ್ಪಲಿಯಲ್ಲಿ ರಕ್ತದ ಕಲೆ ಇದ್ದಿದ್ದು ಕೂಡ ಸತ್ಯ. ಇದಕ್ಕೆ ಈಗ ಪೊಲೀಸರು ಒಂದು ಉತ್ತರವನ್ನು ಕೊಟ್ಟಿದ್ದಾರೆ. ಆತ ಮನೆ ಬಿಟ್ಟು ಹೋಗೋ ಸಂದರ್ಭದಲ್ಲಿ ದಿಗಂತ ಕಾಲ ಹಿಮ್ಮಡಿಯಲ್ಲಿ ಸ್ವಲ್ಪ ಗಾಯ ಆಗಿತ್ತು. ಅದನ್ನ ಆತ ಚಪ್ಪಲಿಗೆ ಒರೆಸಿದಾನೆ. ನಂತರ ಆ ಚಪ್ಪಲಿ ಒಂದು ಸಾಕ್ಷಿ ಆಗ್ಬೋದು ಅನ್ನೋ ಕಾರಣಕ್ಕೆ ಅದನ್ನ ಅಲ್ಲೇ ಬಿಟ್ಟು ತನ್ನ ಸ್ನೇಹಿತರೊಬ್ಬನ ಶೂ ಅನ್ನ, ಮೊದಲೇ ತಗೊಂಡ್ ಬಂದ ಶೂ ಅನ್ನ ಹಾಕೊಂಡು ಹೋಗಿದ್ದಾನೆ. ನಂತರ ಬಟ್ಟೆ ಕೂಡ ಹೀಗೆ ಆಗಿದೆ. ಅವನ ಹತ್ರ ಸಾಕಷ್ಟು ಬಟ್ಟೆ ಇರ್ಲಿಲ್ಲ. ಬಟ್ಟೆ ಪರ್ಚೇಸ್ಗೆ ಕೂಡ ಹೋದಾಗ ಫಜೀತಿಗಳನ್ನ ಮಾಡ್ಕೊಂಡಿದ್ದಾನೆ.
ಏನು ಅವನ ಚಪ್ಪಲಿ ಮೇಲಿದ್ದಂಥ ರಕ್ತ ಅವನಿಗೆ ಹಿಮ್ಮಡಿಯಲ್ಲಿ ಅಂದರೆ ಪಾದದಲ್ಲಿ ಒಂದು ಗಾಯ ಆಗಿರುತ್ತೆ. ಆ ಗಾಯದ ರಕ್ತ ಅವನು ಚಪ್ಪಲಿ ಬಿಟ್ಟು ಅದ್ರ ಮೇಲೆ ಕಾಲಿಟ್ಟು ಒರೆಸ್ತಾನೆ ಚಪ್ಪಲಿನ. ಆಗ ಅದನ್ನು ಅಂಟ್ಕೊಂಡಂಥ ರಕ್ತ ಅಂತ ಆ ಹುಡುಗ ಕೊಟ್ಟಿರುವಂಥ ಸ್ಟೇಟ್ಮೆಂಟ್.
ಅಲ್ಲಿ ಯಾರ ಹತ್ರ ಲಿಫ್ಟ್ ತಗೊಂಡ ನಾವು ಬೈಕಲ್ಲಿ ಸಿಟಿಗೆ ಬಂದ.
ಗೊತ್ತಿಲ್ಲ, ಅವನಿಗೂ ಗೊತ್ತಿಲ್ಲ ಯಾರು ಅಂತ. ಜಸ್ಟ್ ರ್ಯಾಂಡಮ್ ಆಗಿ ಅವನು ಕೈ ಹಾಕಿದಾನೆ, ನಿಲ್ಲಿಸಿದ್ದಾರೆ, ಕರ್ಕೊಂಡು ಬಂದಿದ್ದಾರೆ.
ಸ್ನೇಹಿತರೆ, ಇನ್ನು ನಾನು ಆರಂಭದಲ್ಲೇ ಹೇಳಿದೆ, ಅವನಿಗೆ ಎಷ್ಟು ಚೆನ್ನಾಗಿ ಸೈನ್ ಸೆನ್ಸ್ ಇತ್ತು ಅಂತ ಹೇಳಿದ್ರೆ, ನಾನು ಚಪ್ಪಲಿ ಅಥವಾ ಮೊಬೈಲ್ ಅನ್ನ ತಗೊಂಡೋದ್ರೆ ಟ್ರ್ಯಾಕ್ ಮಾಡ್ತಾರೆ, ನನ್ನನ್ನು ಹಿಡಿತಾರೆ ಅನ್ನುವಂಥದ್ದು ಬಹಳ ಚೆನ್ನಾಗಿ ಗೊತ್ತಿತ್ತು. ಹೀಗಾಗಿ ಅದೆಲ್ಲವನ್ನು ಕೂಡ ಬಿಟ್ಟು ಹೋಗಿದ್ದ. ನಾನು ಮೊಬೈಲ್ ಅನ್ನ ಇಟ್ಕೊಂಡು ಹೋದ್ರೆ ನನ್ನ ನಾನು ಈಸಿಯಾಗಿ ಸಿಕ್ಕಾಕೊಳ್ತೀನಿ, ನಾನೊಂದಷ್ಟು ದಿನ ಹೊರಗಡೆ ಇರಬೇಕು, ನನಗೆ ಓದು ಅಂತ ಬೈತಾರಲ್ಲ, ಇವ್ರಿಗೆಲ್ಲ ಒಂದು ಪಾಠ ಕಲಿಸ್ಬೇಕು ಅಂತ. ಸೊ ಒಟ್ಟಾರೆ ಅವನು ಯಾಕೆ ಅದನ್ನು ಬಿಟ್ಟು ಹೋದ ಅಂತ ಕೂಡ ಎಸ್ ಪಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ.
ಇಲ್ಲ, ಮೊಬೈಲ್ ಯಾವುದೋ ಅವನು ಕ್ಯಾರಿ ಮಾಡ್ತಾ ಇರಲಿಲ್ಲ.
ರೈಲ್ವೆ ಟ್ರ್ಯಾಕ್ ಹತ್ರ ಮೊಬೈಲ್ ಸಿಕ್ಕಿದೆ ಅಂತ ಇತ್ತಾಯ್ತು.
ಆ ಅವನೇ ಅವನದೇ ಮೊಬೈಲು ಅಲ್ಲಿ ಬಿಟ್ಟು ಹೋಗಿರ್ತಾನೆ ಅವನು. ಮೊಬೈಲು ಮತ್ತು ಚಪ್ಪಲಿ ಮತ್ತು ಒಂದು ಪತ್ರ ಕೂಡ ಅಲ್ಲಿ ಎಸೆದು ಹೋಗಿರ್ತಾನೆ. ಯಾವುದೇ ಎವಿಡೆನ್ಸ್ಗಳನ್ನು ಅವನು ತೊಗೊಂಡು ಹೋಗಬಾರ್ದು ಅನ್ನೋ ಒಂದು ಬೇಸಿಕ್ ನಾಲೆಜ್ ಅವನಿಗಿರುತ್ತೆ. ಹಾಗಾಗಿ ಅದನ್ನೆಲ್ಲ ಬಿಟ್ಟು ಹೋಗಿರ್ತಾನೆ ಅವನು.
ಸೊ ಸ್ನೇಹಿತರೆ, ಇದರೊಂದಿಗೆ ದಿಗಂತನ ಪ್ರಕರಣಕ್ಕೆ ಒಂದು ತೆರೆ ಬಿದ್ದಿದೆ. ಕೋರ್ಟ್ವರೆಗೂ ಹೋಗಿ ನಂತರ ಪೊಲೀಸರ ಮೇಲೆ ಒತ್ತಡ ಹಾಕಿ ಹಿಂದೂ ಸಂಘಟನೆಗಳೆಲ್ಲ ಬಂದು ಒಂದ್ ರೀತಿ ಫರಂಗಿಪೇಟೆಯಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡಿದಂತ ಪ್ರಕರಣ. ಆದ್ರೆ ಯಾವುದೇ ಒಬ್ಬ ವಿದ್ಯಾರ್ಥಿ, ಯಾಕೆಂದ್ರೆ ಸೆಕೆಂಡ್ ಪಿ ಯು ಸಿ ಅನ್ನುವಂಥದ್ದು ಸಣ್ಣ ಏಜ್ ಅಲ್ಲ ಅದು, ಆಲ್ಮೋಸ್ಟ್ ಈಗ ಇನ್ನೇನ್ ಡಿಗ್ರಿಗೆ ಹೋಗ್ತಾನೆ ಅಂತ ಹೇಳಿದ್ರೆ ಅಥವಾ ಒಂದು ಇಂಜಿನಿಯರಿಂಗ್ ಹೋಗ್ತಾನೆ ಅಂತ ಹೇಳಿದ್ರೆ ಸಣ್ಣ ಏಜ್ ಅಲ್ಲ, ಬುದ್ಧಿ ತಿಳುವಳಿಕೆ ಎಲ್ಲ ಬಂದಿರುವಂತ ಏಜ್. ಆದ್ರೆ ಯಾ- ಮನೆಯವರನ್ನ ಕೇವಲ ಆಟ ಆಡಿಸ್ಬೇಕು ಅಥವಾ ನನ್ನ ಬೈಗೊಳ್ಳದೆ ತಪ್ಪಿಸ್ಕೊಳ್ಬೇಕು ಅಂತ ಈ ರೀತಿ ಮಾಡಿದ್ರೆ ಏನೇನ್ ಅನಾಹುತಗಳಾಗುತ್ತೆ ಅನ್ನೋದು ಈಗಿನ ಒಂದು ಯಂಗ್ಸ್ಟರ್ಸ್ಗೆ ಅಥವಾ ಈ ರೀತಿ ಯೋಚನೆ ಮಾಡೋರಿಗೆ ಒಂದು ಪಾಠ ಆಗ್ಬೇಕು ಅಂತೇಳಿ ಎಲ್ಲರೂ ಹೇಳ್ತಾ ಇದ್ದಾರೆ. ಇದರ ಬಗ್ಗೆ ನೀವೇನ್ ಹೇಳ್ತೀರಾ ಅಂತ ಕಮೆಂಟ್ ಮಾಡಿ. ಜೊತೆಗೆ ದಿಗಂತ್ಗೆ ಒಳ್ಳೇದಾಗ್ಲಿ, ಮನೆಯವ್ರಿಗೂ ಕೂಡ ಇನ್ ನೆಮ್ಮದಿ ಸಿಗ್ಲಿ ಅಂತ ನಾವು ಹಾರೈಸೋಣ. ಧನ್ಯವಾದ.